ವೀಕ್ಷಕರೇ ನಮಸ್ಕಾರ, Yaksha info Kannada ಕ್ಕೆ ಸ್ವಾಗತ. ನಾನು ಸತೀಶ್ ಸಾಲಿಯಾನ. ವೀಕ್ಷಕರೇ, ಕನ್ನಡ ಸಾಹಿತ್ಯ ಲೋಕದ ಅದ್ಭುತ ಕೊಂಡಿಯೊಂದು ಕಳಚಿ ಬಿದ್ದಿದೆ ಅಥವಾ ಮರೆಯಾಗಿ ಹೋಗಿದೆ. ಕನ್ನಡ ಸಾಹಿತ್ಯಕ್ಕಾಗಿ ತನ್ನ ಉಸಿರನ್ನ, ತನ್ನ ಪ್ರಾಣವನ್ನ, ತನ್ನ ಜೀವಮಾನ ಇಡೀ ಮುಡಿಪಾಗಿಟ್ಟಂತಹ ವ್ಯಕ್ತಿ. ಅನೇಕ ಬಗೆಯ ಕೃತಿಗಳಾಗಿರ್ಬೋದು, ಸಾಹಿತ್ಯಕ್ಕೆ ಸಲ್ಲಿಸಿದಂತಹ ಕೊಡುಗೆಗಳನ್ನು ವರ್ಣಿಸುವುದಕ್ಕೆ ಅಸಾಧ್ಯ. ಅಂತಹ ವ್ಯಕ್ತಿ ಇಂದಿಗೆ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂತ ಹೇಳಬಹುದು. ಹಾಗಾದರೆ ಆ ವ್ಯಕ್ತಿ ಯಾರು, ಅವರ ಬಗೆಗೆ ಒಂದಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ ಬನ್ನಿ.
ವೀಕ್ಷಕರೇ, ಎಸ್ ಎಲ್ ಬೈರಪ್ಪ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಸಂತೇಶ್ವರ ಗ್ರಾಮದಲ್ಲಿ ಲಿಂಗಣ್ಣಯ್ಯ ಮತ್ತು ಗೌರಮ್ಮ ದಂಪತಿಗಳ ಮಗನಾಗಿ ಇಪ್ಪತ್ತು ಎಂಟು ಸಾವಿರದ ಒಂಬೈನೂರ ಮೂವತ್ತ ಒಂದರಲ್ಲಿ ಜನಿಸಿದಂತಹ ಇವರು ಮುಂದೆ ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿ ಗಾಂಧೀಜಿಯವರ ಶುದ್ಧ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ತಾರೆ. ಸಾವಿರದ ಒಂಬೈನೂರ ಐವತ್ತ ಎಂಟರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಎಂ ಎ ಪದವಿಯಲ್ಲಿ ರ್ಯಾಂಕ್ ಗಳಿಸಿ ಮುಂದೆ ಹಲವು ವಿಶ್ವವಿದ್ಯಾನಿಲಯಗಳಲ್ಲಿ ಅಧ್ಯಾಪಕರಾಗಿ, ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರ ನೆಚ್ಚಿನ ವಿಷಯಗಳೆಂದರೆ ತತ್ವಶಾಸ್ತ್ರ, ಸಮಾಜಶಾಸ್ತ್ರ, ಮನಃಶಾಸ್ತ್ರ, ಸೌಂದರ್ಯ ಮೀಮಾಂಸೆ ಮುಂತಾದವು. ಭೈರಪ್ಪನವರು ತಮ್ಮ ಶ್ರೀಯಿಂದ ಉತ್ತರಾಖಂಡದವರೆಗೆ ಇಪ್ಪತ್ತ್ನಾಲ್ಕು ಕಾದಂಬರಿಗಳನ್ನು ತಮ್ಮ ಬದುಕು ಮತ್ತು ಅನುಭವಗಳ ಸಂಕೀರ್ಣತೆಯ ಗ್ರಹಿಕೆಯಿಂದ ನೀಡಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತ ಒಂದರಲ್ಲಿ ಪ್ರಕಟಗೊಂಡ ಇವರ ಧರ್ಮಶ್ರೀ, ವಂಶವೃಕ್ಷ, ಗ್ರಹಭಂಗ, ಗ್ರಹಣ, ದಾಟು, ಪರ್ವ, ನೆಲೆ, ಸಾಕ್ಷಿ, ತಂತು, ಆವರಣ, ಕವಲು, ಯಾನ, ಉತ್ತರಕಾಂಡ ಹೀಗೆ ಇವರ ಕಾದಂಬರಿಗಳ ಪಟ್ಟ ಬೆಳೆಯುತ್ತಾ ಹೋಯಿತು. ಜೊತೆಗೆ ಸಾಹಿತ್ಯ ಮತ್ತು ಪ್ರತೀಕ, ಕತೆ ಮತ್ತು ಕಥಾವಸ್ತು, ನಾನೇಕೆ ಬರೆಯುತ್ತೇನೆ ಇವಲ್ಲದೆ ಇಂಗ್ಲಿಷ್ನಲ್ಲಿ ಸುಮಾರು ಹದಿಮೂರಕ್ಕೂ ಹೆಚ್ಚಿನ ಸಂಶೋಧನಾ ಲೇಖನಗಳನ್ನು ಬರೆದಿದ್ದಾರೆ. ಸತ್ಯ ಮತ್ತು ಸೌಂದರ್ಯ ಇವರ ಪಿ ಎಚ್ ಡಿ ಪ್ರಬಂಧ. ಇವರ ಹಲವು ಕಾದಂಬರಿಗಳು ಭಾರತೀಯ ಇತರ ಭಾಷೆಗಳಿಗೂ ಇಂಗ್ಲಿಷಿಗೂ ಅನುವಾದಗೊಂಡಿದೆ. ಹೆಚ್ಚಾಗಿ ಮಧ್ಯಮ ವರ್ಗದ ಓದುಗರನ್ನು ಆಕರ್ಷಿಸುವ ಇವರ ಕಾದಂಬರಿಗಳಲ್ಲಿ ಮೇಲ್ಮಾಧ್ಯಮ ವರ್ಗದ ನೋವು, ನಿರಾಶೆ, ಕೌಟುಂಬಿಕ ಕಲಹ, ಸಂಘರ್ಷ, ವಿಘಟನೆ, ಸುಖಾಂತ್ಯ ಹೀಗೆ ವಸ್ತು ವೈವಿಧ್ಯವಿರುತ್ತದೆ. ಹಾಗೆಯೇ ಆಲೋಚನೆಗಳಿಂದ ಅವಸಾನ ಇಲ್ಲದೆ ದೂರ ಸರಿಯುವ ಸೀಮಿತ ದೃಷ್ಟಿಯ ನೆಲೆಯಲ್ಲಿ ನಿಂತು ಬಿಡುವಂತಹ ಗುಣ ಇವರ ಕಾದಂಬರಿಗಳ ಮಿತಿಯೂ ಆಗಿದೆ. ಆದರೂ ಭೈರಪ್ಪನವರು ಕನ್ನಡದ ಕಾದಂಬರಿ ಕ್ಷೇತ್ರವನ್ನು ಶ್ರೀಮಂತಗೊಳಿಸಿದವರಲ್ಲಿ ಒಬ್ಬರು.
ಅವರ ಆತ್ಮಕಥೆ ಬಿತ್ತಿ ಬಹಳ ಮುಖ್ಯವಾದ ಕೃತಿಯೂ ಆಗಿದೆ. ಇವರ ದಾಟು ಕಾದಂಬರಿಗೆ ರಾಜ್ಯ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಮಂದ್ರ ಕಾದಂಬರಿಗೆ ಸರಸ್ವತಿ ಸಮ್ಮಾನ ಪ್ರಶಸ್ತಿ ದೊರೆತಿದೆ. ಈ ಪ್ರಶಸ್ತಿ ಪಡೆದ ಮೊದಲ ಕನ್ನಡದ ಲೇಖಕ ಇವರು ಅಂತ ಹೇಳಿ ಮನ್ನಣೆಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಇವರ ಗೃಹಭಂಗ ಧಾರಾವಾಹಿಯಾಗಿ ಕೂಡ ಮೂಡಿಬಂದಿದೆ. ವಂಶವೃಕ್ಷ, ತಬ್ಬಲಿಯು ನೀನಾದೆ ಮಗನೇ, ಮತದಾನ, ನಾಯಿ ನೆರಳು ಕಾದಂಬರಿಗಳು ಚಲನಚಿತ್ರವಾಗಿದೆ. ದಾಟು ಕಾದಂಬರಿ ಹಿಂದಿ ಧಾರಾವಾಹಿಗೆ ಭಾಷಾಂತರಗೊಂಡಿದೆ. ಅಲ್ಲದೆ ಎರಡು ಸಾವಿರದ ಇಪ್ಪತ್ತ ಮೂರನೇ ಸಾಲಿನ ಪದ್ಮಭೂಷಣ ಪ್ರಶಸ್ತಿಗೂ ಕೂಡ ಎಸ್ ಎಲ್ ಭೈರಪ್ಪನವರು ಭಾಜನರಾಗಿದ್ದರು. ಬಾಲ್ಯದಿಂದಲೇ ಬಡತನದಲ್ಲಿ ಬೆಳೆದಂತಹ ಎಸ್ ಎಲ್ ಭೈರಪ್ಪನವರು ತನ್ನ ಸಣ್ಣ ವಯಸ್ಸಿನಿಂದಲೇ ತಾಯಿಯನ್ನು ಪ್ಲೇಗ್ ರೋಗದಿಂದಾಗಿ ಕಳೆದುಕೊಳ್ಳುವಂತಹ ಸ್ಥಿತಿ ಬರ್ತದೆ. ಆದರೆ ಬಳಿಕದ ದಿನಗಳಲ್ಲಿ ಅದೆಲ್ಲವನ್ನು ಕೂಡ ಮೆಟ್ಟಿ ನಿಂತು ಒಳ್ಳೆಯ ಕವಿಗಳಾಗಿ ಮೂಡಿಬಂದವರು ಎಸ್ ಎಲ್ ಭೈರಪ್ಪನವರು. ಸತ್ಯ ಹೇಳಲು ಯಾವತ್ತೂ ಹಿಂಜರಿಯಬಾರದು, ಇಂತಹ ಶಕ್ತಿ ಇದ್ದರೆ ಮಾತ್ರ ಬರಹಗಾರ ಒಬ್ಬ ಕಲಾವಿದನಾಗುತ್ತಾನೆ ಎಂದು ಸಾರಿದವರು ಎಸ್ ಎಲ್ ಭೈರಪ್ಪ. ಇಂತಹ ಮೇರು ಸಾಹಿತಿ ಎಸ್ ಎಲ್ ಭೈರಪ್ಪನವರು ಇಪ್ಪತ್ತ ನಾಲ್ಕನೇ ತಾರೀಕು ಬುಧವಾರ ತಮ್ಮ ತೊಂಬತ್ತ ನಾಲ್ಕನೇ ವಯಸ್ಸಿನಲ್ಲಿ ಇಹಲೋಕವನ್ನು ತ್ಯಜಿಸಿದ್ದಾರೆ. ಇಂತಹ ಅತ್ಯದ್ಭುತ ಸಾಹಿತಿ ಸಾಹಿತ್ಯ ಲೋಕವನ್ನು ಕನ್ನಡಿಗರನ್ನು ತೊರೆದದ್ದು ಕನ್ನಡ ಸಾಹಿತ್ಯ ಲೋಕಕ್ಕೆ, ಕರ್ನಾಟಕಕ್ಕೆ ಅತೀವ ನೋವಾಗಿ ಪರಿಣಮಿಸಿದ್ದಂತೂ ಸತ್ಯ.
ನೋಡಿದ್ರಲ್ಲ ವೀಕ್ಷಕರೇ, ಎಸ್ ಎಲ್ ಭೈರಪ್ಪ ಕನ್ನಡ ಸಾಹಿತ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡದ್ದು ಮಾತ್ರ ಅಲ್ಲ, ಸಾಹಿತ್ಯದ ಹುಚ್ಚನ್ನ ಎಲ್ಲರಿಗೆ ಹುಟ್ಟಿಸಿದಂಥ ವ್ಯಕ್ತಿ ಅಂತ ಹೇಳಬಹುದು. ಕನ್ನಡ ಸಾಹಿತ್ಯ ಲೋಕದ ಸಮುದ್ರ ಅಂತ ಹೇಳಿ ಕರಿಬಹುದು. ಎಸ್ ಎಲ್ ಭೈರಪ್ಪನವರು ಇಂದಿಗೆ ನಮ್ಮೊಂದಿಗೆ ಇಲ್ಲದೇ ಇದ್ದರೂ ಕೂಡ ಅವರು ಬರೆದಂತಹ ಪ್ರತಿಯೊಂದು ಅಕ್ಷರಗಳು ಎಲ್ಲರ ಮನದಲ್ಲಿಯೂ ಕೂಡ ಹಾಗೆ ಉಳಿದಿದೆ. ಎಸ್ ಎಲ್ ಭೈರಪ್ಪನವರು ಎಂದಿಗೂ ಕೂಡ ಅಜರಾಮರ ಅಂತ ಹೇಳುತ್ತಾ, ನಾನು ಹೇಳಿರುವಂತಹ ಈ ಮಾಹಿತಿ ತಮಗೆ ಇಷ್ಟವಾಗಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದು Yaksha info Kannada, ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ನಮಸ್ಕಾರ.
Yaksha info Kannada, ಇದು ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ.